ಈ ಥರ ನಮಗೆ ನಾರು ಸಿಗುತ್ತೆ. ಈ ನಾರಲ್ಲಿ ನಾವು ಈ ಥರ ಮ್ಯಾಟ್ಗಳು ಮಾಡ್ಕೋತೀವಿ. ಏನಂದರೆ ಈ ಥರ ಒಂದಷ್ಟು ಕೈಮಗ್ಗ ಇದೆ, ಕೈಮಗ್ಗದಲ್ಲಿ ಒಂದಷ್ಟು ಮ್ಯಾಟ್ ಮಾಡ್ತೀವಿ. ಆ ಮ್ಯಾಟ್ ಮಾಡಿದ್ಮೇಲೆ ಅದೇ ಇವಾಗ ಬೇರೆ ಬೇರೆ ರೀತಿಯಾಗಿ ಪ್ರಾಡಕ್ಟ್ಸ್ಗಳಂದ್ರೆ ಇವಾಗ ಇದು ಬಂದು ಬಳೆ ಇಡೋಕ್ಕೆ ಬಾಕ್ಸ್ ಮಾಡಿದ್ದೀವಿ, ಬ್ಯಾಂಗಲ್ ಬಾಕ್ಸ್ ಥರ. ಮತ್ತು ಈಗ ಮಕ್ಕಳಿಗೆಲ್ಲ ದೇಸಿ ಗೇಮ್ಸ್ ಅಂತೆಲ್ಲ ಅಂತಾರಲ್ಲ, ಈಗ ಚೌಕ ಬರ ಮಾಡಿದ್ದೀವಿ. ಇಲ್ಲಿ ಪರ್ಸ್ಗಳಿದ್ದಾವೆ, ಬೇರೆ ಬೇರೆ ಥರ ಪರ್ಸ್ಗಳಿದ್ದಾವೆ. ಮತ್ತು ಈ ಸ್ಮಾಲ್ ಬಾಕ್ಸ್ ಅಂದರೆ ಈಗ ಸಾಮಾನ್ಯವಾಗಿ ಸಂಕ್ರಾಂತಿ ಟೈಮಲ್ಲಿ ಚೆನ್ನಾಗಿ ಎಳ್ಳು ಇದು ಕೊಡೋಕ್ಕೆ. ಮತ್ತು ಇನ್ನೊಂದೇನಂದ್ರೆ ಈಗ ಬರ್ಡೇ ಪಾರ್ಟೀಸ್ ಮಾಡ್ತಾರೆ, ಈಗ ಗುಡ್ಡೀಸ್ ಚಾಕ್ಲೇಟ್ಸ್ ಎಲ್ಲ ಕೊಡ್ತಾರೆ. ಪ್ಲಾಸ್ಟಿಕಲ್ಲಿ ಕೊಡೋ ಬದಲು ಇದ್ರಲ್ಲಿ ಕೊಟ್ಟಾಗ ಅವ್ರಿಗೊಂದು ರೀತಿ ಯೂಸ್ ಆಗುತ್ತೆ. ಮತ್ತು ಇದು ನ್ಯಾಚುರಲ್ಲು, ಎಕೋ ಫ್ರೆಂಡ್ಲಿ, ಮತ್ತು ರೈತರಿಗೆ ಒಂದು ರೀತಿ ಉಪಯೋಗ ಆಗುತ್ತೆ. ಅದರಿಂದ ನಾವು ಮಾಡಿದ್ದೀವಿ ಅಂತ. ಮತ್ತು ಪೆನ್ ಸ್ಟ್ಯಾಂಡ್ ಇದೆ. ಮತ್ತು ಈ ಥರ ಬೇರೆ ಇವಾಗ ಬಟ್ಟೆನೂ ಮಿಕ್ಸ್ ಮಾಡಿ ಮ್ಯಾಟ್ ಹಾಕಿ ಮಾಡಿರೋಂಥ ಪರ್ಸು. ಮತ್ತು ಇವಾಗ ಇಲ್ಲಿ ಫ್ರಿಡ್ಜ್ ಕವರ್ ಇದೆ, ಫ್ರಿಡ್ಜ್ ಮೇಲೆ ಹಾಕ್ತೀವಲ್ಲ ಅದು ಬಂದು ಫ್ರಿಡ್ಜ್ ಕವರ್ ಇದೆ, ಫ್ರಿಡ್ಜಿಗೆ ಹ್ಯಾಂಡಲ್ಸ್ ಇದೆ. ಮತ್ತು ಇನ್ವಿಟೇಷನ್ ಕಾರ್ಡು ಸಹ ನಾವು ಮಾಡಿದ್ದೀವಿ, ಬಾಳೆ ಪಟ್ಟೆಯಲ್ಲಿ ಇನ್ವಿಟೇಷನ್ ಕಾರ್ಡು ಮಾಡಿದ್ದೀವಿ. ಮತ್ತು ಇವಾಗ ಈ ಥರ ದೊಡ್ಡ ಬಾಕ್ಸ್ಗಳು. ಮತ್ತು ಇವಾಗ ಇದೇನಾಗುತ್ತೆ, ಬಾಳೆದು ಪಟ್ಟೆಲಿ ನಾವು ಫೈಬರ್ ಎಕ್ಸ್ಟ್ರಾಕ್ಷನ್ ಮಾಡಿ ಮಾಡಿರೋದು ಇದಿದೆಯಲ್ಲ, ಇವೆಲ್ಲ ಏನಿದೆ ಇದು ಬಂದು ಬಾಳೆಯಲ್ಲಿ ಸೈಡಲ್ಲಿ ಪಟ್ಟೆ ಒಣಗಿರುತ್ತಲ್ಲ ಅದನ್ನ ತಗೊಂಡು ಅದರಲ್ಲಿ ಪುಟ್ಟೆ ಈಗ ಮುಂಚೆ ಎಲ್ಲ ಬಿದ್ರಲ್ಲಿ ನೇಯ್ತಿರಲ್ಲ ಅದೇ ಥರ ನೇಯ್ಸಿರೋದು. ಸೊ ಅದು ಒಂದು ರೀತಿ ವೇಸ್ಟು. ಸೊ ಆ ವೇಸ್ಟು ತಗೊಂಡು ಯೂಸ್ ಮಾಡ್ತಾ ಇದ್ದೀವಿ.
ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಪದಗ್ರಹಣ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಬಂದಿದೆ. ನಿಜವಾಗ್ಲೂ ಖುಷಿ ಅನಿಸುತ್ತೆ. ಇವತ್ತು ಪ್ರಧಾನಮಂತ್ರಿ ಸಚಿವಾಲಯದಿಂದ ಕರೆ ಬಂದು ನನಗೆ ನೀವಲ್ಲಿ ಆ ಪ್ರೋಗ್ರಾಮಿಗೆ ಇನ್ವೈಟ್ ಇದ್ದೀರಾ ಬನ್ನಿ ಅಂತ ಕರೆದಾಗ ಖುಷಿ ಆಯಿತು. ಇದು ನನಗೆ ಎರಡನೇ ಸಲ ಈ ಥರ ಅಚಾನಕ್ಕಾಗಿ ಇದಾಗ್ತಾ ಇರೋದು. ಮೊದಲನೇ ಸಲ ನಾವು ಬಂದು ನವೆಂಬರಲ್ಲಿ ಆಕಾಶವಾಣಿಯಲ್ಲಿ ಬರೋ ಅಂಥ ಮನ್ ಕಿ ಬಾತ್ ಪ್ರೋಗ್ರಾಮಲ್ಲಿ ನರೇಂದ್ರ ಮೋದಿಜಿಯವರು ನಮ್ಮ ಕಾರ್ಯದ ನಾನು ಏನು ಮಾಡ್ತಾ ಇದ್ದೀನಿ ಅದ್ರ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದ್ರು. ಅದು ಸಹ ನನಗೊಂಥರ ಅಚಾನಕ್ಕಾಗಿ ಆಗಿದ್ದು. ಇದು ಸಹ ನಾಳೆ ನಡೀತಾ ಇರೋ ಪ್ರೋಗ್ರಾಮ್ ಇವತ್ತು ಇದು ಮಾಡಿ ನನಗೆ ಇನ್ವೈಟ್ ಮಾಡಿ ಬನ್ನಿ ಅಂತ ಕರೆದಿದ್ದಾರೆ. ಒಂದೇನಂದರೆ ದೇಶದ ಪ್ರಧಾನಮಂತ್ರಿಗಳು ವೋಟ್ ಟೇಕಿಂಗ್ಗೆ ಸಾಮಾನ್ಯ ಪ್ರಜೆಗಳು ಇನ್ವೈಟ್ ಮಾಡ್ತಾರೆ ಅನ್ನೋದು ತುಂಬ ಖುಷಿಯಾದ ಸಂಗತಿ ಅನಿಸುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.